ಹುಣಸಗಿಯಲ್ಲಿ ಮೊಹರಂ ಹಬ್ಬದ ಪ್ರಯುಕ್ತ ದೇವರ ಮೆರವಣಿಗೆ ವಿಜೃಂಭಣೆಯಿಂದ ನೆರವೇರಿತು. ಹುಣಸಗಿ ಪಟ್ಟಣದಲ್ಲಿ ಮೊಹರಂ ಹಬ್ಬದ ಅಂಗವಾಗಿ ಶ್ರದ್ಧಾ ಮತ್ತು ಭಕ್ತಿಯ ಮನೋಭಾವದೊಂದಿಗೆ ದೇವರ ಮೆರವಣಿಗೆ ನೆರವೇರಿತು. ವಿವಿಧ ಭಾಗಗಳಿಂದ ಸಾವಿರಾರು ಭಕ್ತರು ಮೆರವಣಿಗೆಯಲ್ಲಿ ಭಾಗವಹಿಸಿದ್ದು, ಧಾರ್ಮಿಕ ಸೌಹಾರ್ದತೆಗೆ ಆದರ್ಶವಾದ ದೃಶ್ಯವೊಂದು ಕಟ್ಟಿ ಬೆರಗಾಗಿದಂತಾಯಿತು. ಮೆರವಣಿಗೆಯಲ್ಲಿ ತಾಜಿಯಾ ಹಾಗೂ ಸಾಂಪ್ರದಾಯಿಕ ವಾದ್ಯ ಗುಂಪುಗಳೊಂದಿಗೆ ವಿವಿಧ ಶ್ರದ್ಧಾ ಕಾಯಕಗಳು ಜರುಗಿದವು. ಸ್ಥಳೀಯ ಯುವಕರು, ಧಾರ್ಮಿಕ ಮುಖಂಡರು ಮತ್ತು ನಾಗರಿಕರು ಶಿಸ್ತಿನಿಂದ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿದರು. ಹುಣಸಗಿ ಪೊಲೀಸರು ಭದ್ರತಾ ವ್ಯವಸ್ಥೆ ಹಾಗೂ ಸ್ಥಳೀಯ ಆಡಳಿತದ ಸಹಕಾರದೊಂದಿಗೆ ಕಾರ್ಯಕ್ರಮ ನಿರ್ವಿಘ್ನವಾಗಿ ಜರುಗಿತು. Bureau report, Rashtra Dhwani news Kannada, Hanumantha Dore, Hunasagi.